Hello friends, welcome to my channel. This is Soumya. Friends, ಇವತ್ತಿನ ವಿಡಿಯೋ ಬಂದು ಬೌದ್ಧ ಧರ್ಮದ ಬಗ್ಗೆ ತಿಳ್ಕೊಳ್ಳೋಣ. ಬೌದ್ಧ ಧರ್ಮದಲ್ಲಿ ಮುಖ್ಯವಾಗಿ ಬರೋದು ಗೌತಮ ಬುದ್ಧ. ಸೊ ಅವನ ಜೀವನ ಚರಿತ್ರೆ ಮತ್ತು ಅವನ ತತ್ವಗಳಾಗಿರ್ಬೋದು ಮತ್ತು ಸಮ್ಮೇಳನಗಳು ಯಾರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನಗಳು ಯಾವಾಗ ನಡೆಯುತ್ತೆ ಅಂತ ನೋಡೋಣ. ಸೊ ಮೊದಲಿಗೆ ಬೌದ್ಧ ಧರ್ಮದ ಬಗ್ಗೆ ನೋಡೋದಾದಾಗ ನಾವು ಅವನ ಚರಿತ್ರೆನ ಫಸ್ಟು ಅಥವಾ ಅವನ ಒಂದು ಜೀವನ ಚರಿತ್ರೆಯನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಸೊ ಮೊದಲಿಗೆ ಅವನ ಒಂದು ಫೋಟೋ ಫ್ರೇಮ್. ನೆಕ್ಸ್ಟ್ ಒಂದು ಬುದ್ಧನ ಒಂದು ಜೀವನ ಚರಿತ್ರೆ ನಾವು ನೋಡೋದಾದರೆ, ಒಂದು ಗೌತಮ ಬುದ್ಧನು ನೇಪಾಳದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಜನಿಸ್ತಾನೆ. ಯಾವಾಗ ಅಂತ ಹೇಳಿದ್ರೆ 500 ಕ್ರಿಸ್ತಪೂರ್ವ 566ರಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯ ದಿನ ನೇಪಾಳದ ಕಪಿಲವಸ್ತುವಿನಲ್ಲಿ ಆಳುತ್ತಿದ್ದ ಶಾಕ್ಯ ವಂಶದ ಶುದ್ಧೋಧನ ಮತ್ತು ಮಾಯಾದೇವಿಯ ಮಗನಾಗಿ ಜನಿಸ್ತಾನೆ. ಬಟ್ ಈ ಸಿದ್ಧಾರ್ಥನು ಅಥವಾ ಗೌತಮ ಬುದ್ಧನು ಜನಿಸಿದ ಕೆಲವೇ ಕ್ಷಣಗಳಲ್ಲಿ ಅವರ ತಾಯಿ ತೀರಿಕೊಂಡಾಗ ಇವನನ್ನು ಮಹಾಪ್ರಜಾಪತಿ ಗೌತಮಿಯ ಆರೈಕೆಯಲ್ಲಿ ಗೌತಮ ಬುದ್ಧ ಅಥವಾ ಸಿದ್ಧಾರ್ಥ ಅಂತಕ್ಕಂಥ ಬೆಳೀತಾ ಹೋಗ್ತಾನೆ. ಸೊ ಇವನ ಬುದ್ಧನ ಬಾಲ್ಯದ ಹೆಸರು ಬಂದು ಸಿದ್ಧಾರ್ಥ. ಸೊ ನೆಕ್ಸ್ಟ್ ಅವನು ಒಂದು ಜೀವನ ಚರಿತ್ರೆಯಲ್ಲಿ ಗೌತಮ ಬುದ್ಧ ಅಂತ ಒಂದು ಹೆಸರು ಬರುತ್ತೆ. ಮೊದಲಿಗೆ ಅವನ ಹೆಸರು ಸಿದ್ಧಾರ್ಥ ಅಂತಂದು ಆಗಿರುತ್ತೆ. ಇವನನ್ನು ಸಾಕಿದಂಥ ತಾಯಿ ಅಥವಾ ಮಲತಾಯಿ ಯಾರು ಅಂತ ಹೇಳಿದ್ರೆ ಮಹಾಪ್ರಜಾಪತಿ ಗೌತಮಿ ಇವರ ಆಶ್ರಯದಲ್ಲಿ ಬೆಳೀತಾರೆ. ನೆಕ್ಸ್ಟ್ ಇವರಿಗೆ 16ನೇ ವಯಸ್ಸಿನಲ್ಲಿ ಯಶೋಧರ ಅಂತಕ್ಕಂಥ ರಾಜಕುಮಾರಿಯ ಜೊತೆ ವಿವಾಹವಾಗುತ್ತೆ. ಮತ್ತು ಪುತ್ರ ರಾಹುಲ್ ಅಂತಕ್ಕಂಥ ಪುತ್ರನೂ ಸಹ ಜನಿಸ್ತಾನೆ. ಇಷ್ಟು ಇವರ ಒಂದು ಜೀವನ. ನೆಕ್ಸ್ಟ್ ಹೇಳೋದಾದರೆ, ಇವರು ಒಮ್ಮೆ ನಗರ ಪ್ರದಕ್ಷಿಣೆ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಆಕಸ್ಮಿಕವಾಗಿ ಓರ್ವ ವೃದ್ಧ, ರೋಗಿ, ಸನ್ಯಾಸಿ ಹಾಗೂ ಶವಾಯಾತ್ರೆ ಈ ನಾಲ್ಕು ಜನರ ಒಂದು ದೃಶ್ಯಗಳನ್ನು ನೋಡಿ ಇವರು ಜೀವನದಲ್ಲಿ ವೈರಾಗ್ಯ ಮೂಡಿ ದುಃಖದ ಮೂಲವನ್ನು ಕಂಡುಹಿಡ್ಕೊಳ್ಳೋದಕ್ಕೆ ಹೋಗ್ತಾನೆ. ಸೊ ಈ ದುಃಖದ ಮೂಲ ಏನು ಅಂತ ತಿಳ್ಕೊಬೇಕಾದ್ರೆ ಅವನು ಕೆಲವೊಂದು ಗುರುಗಳ ಮಾರ್ಗದರ್ಶನ ಸಹ ಪಡಿತಾನೆ. ಬಟ್ ಅದರಿಂದ ಅವನಿಗೆ ಯಾವುದೇ ಉತ್ತರ ಸಿಗೋದಿಲ್ಲ. ಹಾಗಾಗಿ ಏನು ಮಾಡ್ತಾನೆ ಅವನು, ಒಂದು ದಿನ ರಾತ್ರಿ ಯಾರಿಗೂ ತಿಳಿಸದೆ ಪರಿವಾರ ಮತ್ತು ಅರಮನೆಯನ್ನು ತೊರೆದು ಕುದುರೆಯನ್ನೇರಿ ಹೊರಟೆ ಹೋಗ್ತಾನೆ. ಏನಕ್ಕೆ ಹೋಗ್ತಾನೆ? ದುಃಖ ನಿವಾರಣೆಗೆ ಕಾರಣವನ್ನು ತಿಳ್ಕೊಂಡು ಹೋಗ್ತಾನೆ. ಸೊ ಮತ್ತೆ ಇಲ್ಲಿ ಓರ್ವ ವೃದ್ಧ, ರೋಗಿ, ಸನ್ಯಾಸಿ ಮತ್ತು ಶವಾಯಾತ್ರೆ ನೋಡಿರ್ತಾನಲ್ಲ, ಸೊ ಇಷ್ಟು ಇದಕ್ಕೆಲ್ಲ ನೋವನ್ನು ನೋಡಿದಂತಹ ಅವನು ಇದಕ್ಕೆಲ್ಲ ಕಾರಣ ಏನು, ಇದರ ಒಂದು ಮೂಲ ಏನು ಅಂತ ಹುಡ್ಕೊಂಡು ಹೋದಾಗ ಇವನೇನು ಮಾಡ್ತಾನೆ ಅಂದರೆ ಎಲ್ಲ ಇಡೀ ಅವನ ಪರಿವಾರ ಮತ್ತು ಅರಮನೆ ಆಗಿರ್ಬೋದು ಮತ್ತು ಅವನ ಸಕಲ ವೈಭವವನ್ನು ತ್ಯಜಿಸಿ ಹೋಗ್ತಾನೆ. ಅದನ್ನು ಮಹಾಪರಿತ್ಯಾಗ ಅಂತ ಕರೀತಾರೆ.
ಮಹಾಪರಿತ್ಯಾಗ ಅಂತ ಹೇಳ್ತಾರೆ. ಸೊ ಅವನು ಹೋದಾಗ ಅವನಿಗೆ ಎಷ್ಟು ವಯಸ್ಸಾಗಿತ್ತು ಅಂದರೆ ಕೇವಲ 29 ವರ್ಷ ಆಗಿರುತ್ತೆ. ಸೊ 29ನೇ ವಯಸ್ಸಿಗೆ ಅವನು ಎಲ್ಲನೂ ಬಿಟ್ಟು ತ್ಯಜಿಸಿ ಹೋಗ್ತಾನೆ. ಸೊ ತ್ಯಜಿಸಿ ಹೋಗಿ ಅವನು ಒಂದು ನಿರಂಜನ ನದಿ ಬಳಿಯ ಬುದ್ಧಗಯ, ಬಿಹಾರದ ನಿರಂಜನ ನದಿ ಅಂತ ಹೇಳ್ತಾರೆ. ಆ ನಿರಂಜನ ನದಿ ಬಳಿಯ ಬುದ್ಧಗಯ, ಸೊ ಅಲ್ಲಿ ಅಶ್ವತ್ಥ ವೃಕ್ಷ ಅಥವಾ ಅರಳಿ ಮರ ಅಂತ ಏನು ಹೇಳ್ತೀವಿ ಅದರ ಕೆಳಗೆ ಕುಳಿತು ಅನೇಕ ದಿನಗಳ ಕಾಲ ಧ್ಯಾನವನ್ನು ಮಾಡ್ತಾನೆ. ಕೊನೆಗೆ ಅಲ್ಲಿ ಜ್ಞಾನೋದಯ ಪಡೆದು ಸಿದ್ಧಾರ್ಥನು ಬುದ್ಧನಾಗ್ತಾನೆ. ಸೊ ಬುದ್ಧನ ಅಂದರೆ ಜ್ಞಾನಿ ಎಂದು ಸಹ ಹೇಳ್ತಾರೆ. ಬುದ್ಧ ಎಂದರೆ ಜ್ಞಾನಿ, ತಿಳಿದವನು ಎಂದರ್ಥ. ಈ ಸ್ಥಳವು ಬುದ್ಧಗಯ ಎಂದೇ ಪ್ರಸಿದ್ಧಿ ಪಡೆಯುತ್ತೆ. ಅವನು ಎಲ್ಲಿ ಬುದ್ಧ ಆಗ್ತಾನೆ, ಯಾವ ಒಂದು ಅರಳಿ ಮರದ ಕೆಳಗಡೆ, ಬಿಹಾರದ ಗಯಾ ಅಂತಕ್ಕಂಥ ಒಂದು ಅರಳಿ ಮರದ ಕೆಳಗಡೆ ಎಲ್ಲಿ ಅವನಿಗೆ ಜ್ಞಾನೋದಯವಾಗುತ್ತೋ ಆ ಸ್ಥಳವನ್ನು ಬುದ್ಧಗಯ ಅಂತ ಹೇಳ್ತಾರೆ. ಸೊ ಇವನು ಈ ಬುದ್ಧಗಯದಿಂದ ಬಂದು ಮೊದಲಿಗೆ ಉತ್ತರ ಪ್ರದೇಶದ ವಾರಾಣಸಿಯ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ಐವರು ಶಿಷ್ಯರಿಗೆ ಮಾಡ್ತಾನೆ. ಸಾರನಾಥ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಉಪದೇಶವನ್ನು 5 ಜನರಿಗೆ ಮಾಡ್ತಾನೆ. ಯಾರ್ಯಾರಂತ ಹೇಳೋದಾದರೆ ಹರಿಣೋದ್ಯಾನ ಎಂಬಲ್ಲಿ ಆನಂದ ಸಾಂಪುತ್ರ, ಮೌದ್ಗಲ್ಯಾಯನ, ಉರುವೇಲ, ಅಶ್ವಜಿತು ಎಂತಕ್ಕಂಥ 5 ಶಿಷ್ಯರಿಗೆ ಈ ಮೊದಲ ಉಪದೇಶವನ್ನು ಮಾಡ್ತಾನೆ. ಈ ಘಟನೆಯನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರೆ. ಇವರಿಗೆ ಉಪದೇಶವನ್ನು ಮಾಡಿದಂಥ ಒಂದು ಘಟನೆಯನ್ನು ಧರ್ಮಚಕ್ರ ಪ್ರವರ್ತನ ಅಂತ ಹೇಳ್ತಾರೆ. ನೆಕ್ಸ್ಟು ಅಲ್ಲಿಂದ ಮುಂದೆ ಬಿಹಾರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ 40 ವರ್ಷಗಳ ಕಾಲ ಸಂಚರಿಸಿ ಉಪದೇಶವನ್ನು ನೀಡ್ತಾರೆ. ನೆಕ್ಸ್ಟು ಬುದ್ಧನ ಕೀರ್ತಿ ಕ್ರಮೇಣ ಹಲವೆಡೆ ಸಾರಿ ಮಹಾರಾಜರು ಸಹ ಅವರಿಗೆ ಗೌರವವನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಅವನು ಬಿಹಾರದ ಕುಶಿನಗರ ಎಂಬಲ್ಲಿ ದೇಹತ್ಯಾಗ ಅಥವಾ ಮರಣವನ್ನು ಹೊಂದ್ತಾನೆ. ಬಿಹಾರದ ಕುಶಿನಗರ ಅಂತಕ್ಕಂಥ ಒಂದು ಜಾಗದಲ್ಲಿ ಅವನು ಮರಣವನ್ನು ಹೊಂದ್ತಾನೆ. ನೆಕ್ಸ್ಟ್ ಅವನ ಆರ್ಯ ಸತ್ಯಗಳ ಬೋಧನೆ 4 ಯಾವುದು ಅಂದರೆ, ಪ್ರಾಪಂಚಿಕ ಜೀವನ ದುಃಖಮಯದಿಂದ ಕೂಡಿರುತ್ತದೆ. ಆಸೆ ದುಃಖಕ್ಕೆ ಕಾರಣ. ಆಸೆಯನ್ನು ತೊರೆದರೆ ದುಃಖ ನಿವಾರಣೆಯಾಗುವುದು. ಆಸೆಯನ್ನು ತೊರೆಯಬೇಕೆಂದರೆ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು ಎಂಬುದು ಇವನ ಆರ್ಯ ಸತ್ಯಗಳ ಬೋಧನೆ ಆಗಿರುತ್ತೆ. ಈ ಅಷ್ಟಾಂಗ ಮಾರ್ಗಗಳು ಯಾವುವು ಅಂತ ನಾವು ನೋಡೋದಾದರೆ, ಒಳ್ಳೆಯ ನಂಬಿಕೆ, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಗುರಿ, ಒಳ್ಳೆಯ ಮಾತು, ಒಳ್ಳೆಯ ಜ್ಞಾನ, ಒಳ್ಳೆಯ ಆಲೋಚನೆ, ಒಳ್ಳೆಯ ದೃಷ್ಟಿ, ಇಷ್ಟು 8 ಅಷ್ಟಾಂಗ ಮಾರ್ಗಗಳು ಅವನು ಪ್ರತಿಪಾದಿಸ್ತಾನೆ. ಇದರ ಜೊತೆಗೆ ಹೀಗೆ ಬುದ್ಧನ ಉಪದೇಶಗಳು ಸರಳವೂ ಜನಪ್ರಿಯವೂ ಆಗಿದ್ದವು. ಇವನು ಪಾಲಿ ಭಾಷೆಯಲ್ಲಿ ಬೋಧಿಸ್ತಾನೆ. ಪಾಲಿ ಭಾಷೆಯಲ್ಲಿ ತನ್ನ ಉಪದೇಶವನ್ನು ಜನರಿಗೆ ತಿಳಿಸೋದ್ರಿಂದ ಜನರಿಗೆ ತುಂಬ ಸರಳವೂ ಜನಪ್ರಿಯವೂ ಆಗುತ್ತದೆ. ಇವನ ಉಪದೇಶಗಳನ್ನು ಆತನು 3 ಶಿಷ್ಯರ ಪಿಟಕಗಳಲ್ಲಿ ಸಂಗ್ರಹಿಸುವರು. ಅವುಗಳೆಂದರೆ ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿನಮ್ಯ ಪಿಟಕ. ಈ 3 ಪಿಟಕಗಳನ್ನು ತ್ರಿಪಿಟಕಗಳು ಅಂತ ಸಹ ಕರೀತಾರೆ.
ನೆಕ್ಸ್ಟ್ ಬೌದ್ಧ ಸಮ್ಮೇಳನದ ಬಗ್ಗೆ ನೋಡೋದಾದರೆ ಇಲ್ಲಿ 4 ಬೌದ್ಧ ಸಮ್ಮೇಳನಗಳು ನಡೀತದೆ. ಯಾರ ಅಧ್ಯಕ್ಷತೆಯಲ್ಲಿ, ಎಲ್ಲಿ, ಯಾವಾಗ, ಯಾವುದರ ವಿಷಯ ಬಗ್ಗೆ ಅಂತ ನೋಡಿದಾಗ ಮೊದಲನೇ ಸಮ್ಮೇಳನ ಬಂದು ರಾಜಗೃಹ, ಅರಸ ಅಜಾತಶತ್ರುವಿನ ಒಂದು ರಾಜನು ರಾಜಗೃಹ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಮಹಾಕಶ್ಯಪನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಒಂದನೇ ಮಹಾಸಮ್ಮೇಳನ ನಡೆಯುತ್ತೆ. ಇದರ ವಿಷಯ ಬಂದು ತ್ರಿಪಿಟಕಗಳಲ್ಲಿ ವಿನಯ ಪಿಟಕ ಮತ್ತು ಸೂಕ್ತ ಪಿಟಕ. ಸೊ ತ್ರಿಪಿಟಕಗಳಲ್ಲಿ 3 ಇರ್ತಕ್ಕಂಥದ್ದು, ಅದರಲ್ಲಿ ವಿನಯ ಪಿಟಕ ಮತ್ತು ಸೂಕ್ತ ಪಿಟಕ ಅಂತಕ್ಕಂಥ ಎರಡು ವಿಷಯಗಳನ್ನು ತಗೊಂಡು ಈ ಒಂದು ಸಮ್ಮೇಳನ ನಡೆಯುತ್ತೆ. ಮಹಾಕಶ್ಯಪನವರ ಅಧ್ಯಕ್ಷತೆಯಲ್ಲಿ ರಾಜಗೃಹ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಒಂದನೇ ಸಮ್ಮೇಳನ ನಡೀತಾ ಹೋಗುತ್ತೆ. ಸೊ ನೆಕ್ಸ್ಟ್ ಎರಡನೇ ಸಮ್ಮೇಳನ ನಾವು ನೋಡೋದಾದರೆ ಇದು ವೈಶಾಲಿಯಲ್ಲಿ ನಡೆಯುತ್ತೆ. ಸೊ ಕಾಲಶುಕ ಅಂತಕ್ಕಂಥ ಒಬ್ಬ ರಾಜರು ಸಭಾಕಾಮಿಯವರ ಅಧ್ಯಕ್ಷತೆಯಲ್ಲಿ ವೈಶಾಲಿಯಲ್ಲಿ ನಡೆಸ್ತಾರೆ. ಸೊ ಇದರ ವಿಷಯ ಬಂದು ಬೌದ್ಧ ಭಿಕ್ಷುಗಳು ವಿನಯ ಪೀಠಕದ ಬೇಡಿಕೆಯನ್ನಿಟ್ಟು ಅವುಗಳಲ್ಲಿ ಸಡಿಲಿಕೆ ಬೇಕು ಎಂದಾಗ ಅದಕ್ಕೆ ಪ್ರೋತ್ಸಾಹಿಸುವುದನ್ನು ಮಹಾಸಂದಿಗ್ಧರು ಅಂತಾರೆ, ಮತ್ತು ಅದನ್ನು ವಿರೋಧಿಸಿದವರನ್ನು ಸಂದಿಗ್ಧರು ಅಂತ ಕರೀತಾರೆ. ಬೌದ್ಧ ಭಿಕ್ಷುಗಳ ವಿನಯ ಪಿಟಕ. ಸೊ 3 ಪೀಠಕದಲ್ಲಿ ವಿನಯ ಪಿಟಕ ಒಂದು ಮಾತ್ರ ಇಲ್ಲಿ ತಗೊಳ್ತಾರೆ ಎರಡನೇ ಸಮ್ಮೇಳನದಲ್ಲಿ. ಅದರಲ್ಲಿ ಆ ಒಂದು ಸಡಿಲಿಕೆ ಅಥವಾ ಬೇಡಿಕೆಗಳಿಗೆ ಪ್ರೋತ್ಸಾಹಿಸಿದವ್ರನ್ನ ಮಹಾಸಂದಿಗ್ಧರು ಅಂತಾರೆ, ವಿರೋಧಿಸಿದವರನ್ನ ಸಂದಿಗ್ಧರು ಅಂತ ಕರೀತಾರೆ. ನೆಕ್ಸ್ಟು ಮೂರನೇ ಸಮ್ಮೇಳನ ನೋಡೋದಾದರೆ ಈ ಮೂರನೇ ಸಮ್ಮೇಳನವು ತಿಸ್ಸ ಮೊಗ್ಗಲಿಪುತ್ರ ಅವರ ಅಧ್ಯಕ್ಷತೆಯಲ್ಲಿ ಅಶೋಕ ರಾಜ ಮಹಾರಾಜರು ಪಾಟಲಿಪುತ್ರದಲ್ಲಿ ಏರ್ಪಡಿಸ್ತಾರೆ. ಇದು ಏನರ ವಿಷಯ ಬಗ್ಗೆ ಅಂತ ಹೇಳೋದಾದರೆ ಅಭಿಧಮ್ಮ ಪಿಟಕ. ಸೊ ತ್ರಿಪಿಟಕಗಳಲ್ಲಿ ಒಂದಾದ ಅಭಿಧಮ್ಮ ಪಿಟಕವನ್ನು ರಚಿಸೋದು ಈ ಒಂದು ಮೂರನೇ ಸಮ್ಮೇಳನದಲ್ಲಿ. ಈ ಪಿಟಕದಲ್ಲಿ ಬೌದ್ಧ ಧರ್ಮದ ದರ್ಶನ ಮತ್ತು ನಡತೆಯನ್ನು ಒಳಗೊಂಡಿರುತ್ತದೆ. ಸೊ ನೆಕ್ಸ್ಟ್ ನಾಲ್ಕನೇ ಒಂದು ಸಮ್ಮೇಳನವನ್ನು ನೋಡೋದಾದರೆ ವಸುಮಿತ್ರ ಅಂತಕ್ಕಂಥ ಒಂದು ಇವರ ಅಧ್ಯಕ್ಷತೆಯಲ್ಲಿ ಕಾಶ್ಮೀರದ ಕುಂಡಲಿ ವನದಲ್ಲಿ ಕನಿಷ್ಕ ರಾಜನ ಒಂದು ಅತಿಥಿಯ ಇದರಲ್ಲಿ ನಡೆಯುತ್ತೆ. ವಿಷಯ ಬಂದು ಜಾತಕಗಳ ಮಧ್ಯೆ ಕಲಹ ಉಂಟಾಗಿ ಬೌದ್ಧ ಧರ್ಮವು ಎರಡು ಪಂಗಡಗಳಾಗಿ ಒಡೆಯುತ್ತದೆ. ಈ ನಾಲ್ಕನೇ ಸಮ್ಮೇಳನ ನಡೆಯೋದು ಕಾಶ್ಮೀರದ ಕುಂಡಲಿವನದಲ್ಲಿ. ಯಾರ ಅಧ್ಯಕ್ಷತೆ ಅಂದರೆ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಇದನ್ನು ಏರ್ಪಡಿಸಿದವರು ಕಾನಿಷ್ಕನ ಅವಧಿಯಲ್ಲಿ. ಸೊ ಇಲ್ಲೇನಾಗುತ್ತೆ, ಎರಡು ಬೌದ್ಧ ಧರ್ಮದಲ್ಲಿ ಎರಡು ಪಂಗಡಗಳು ಉಂಟಾಗ್ತವೆ. ಅದು ಯಾವ್ಯಾವ್ದು ಅಂತ ಹೇಳಿದ್ರೆ ಹೀನಾಯನಿಗಳು ಮತ್ತು ಮಹಾಯಾನಿಗಳು ಅಂತ ಎರಡು ಪಂಗಡಗಳು ಹುಟ್ಕೊಳ್ತವೆ. ಸೊ ಹೀನಾಯನ ಅಂತ ಅಂದರೆ ಇವರು ಬುದ್ಧನ ಬೋಧಿಸಿದ ತತ್ವಗಳ ನಂಬಿಕೆಯನ್ನು ಉಳ್ಳವರಾಗಿರ್ತಾರೆ. ಬುದ್ಧನನ್ನು ಕಮಲ, ಆನೆ, ಕಮಲ ಮತ್ತು ಆನೆ ಅಂತಕ್ಕಂಥ ಮುಂತಾದ ಲಾಂಛನಗಳಲ್ಲಿ ಆರಾಧಿಸ್ತಿರ್ತಾರೆ. ಇದು ತನ್ನ ಕೃತಿಗಳನ್ನು ಪಾಳಿ ಭಾಷೆಯಲ್ಲಿ ಮಾಡಿರ್ತಾರೆ, ಬರೆದಿರ್ತಾರೆ ಪಾಳಿ ಭಾಷೆಯಲ್ಲಿ. ಸೊ ಇಲ್ಲಿ ಬುದ್ಧನನ್ನು ಕಮಲ ಮತ್ತು ಆನೆಯಾಗಿ ಲಾಂಛನಗಳಲ್ಲಿ ಆರಾಧಿಸ್ತಾರೆ ಹೀನಾಯನರು. ನೆಕ್ಸ್ಟ್ ಮಹಾಯಾನಿಗಳು ಅಂತ ಬಂದಾಗ ಇವರು ಬುದ್ಧನನ್ನು ದೇವರೆಂದು ವಿಗ್ರಹಗಳ ರೂಪದಲ್ಲಿ ಪೂಜಿಸುತ್ತಿದ್ದರು. ಇವರೇನು ಮಾಡ್ತಾರೆ, ಮಹಾಯಾನಿಗಳು ಬುದ್ಧನನ್ನು ವಿಗ್ರಹ ರೂಪದಲ್ಲಿ ವಿಗ್ರಹ ರೂಪದಲ್ಲಿ ಪೂಜಿಸ್ತಾರೆ. ಮಹಾಯಾನ ಪಂಥವು ತನ್ನ ಕೃತಿಗಳನ್ನು ಸಂಸ್ಕೃತದಲ್ಲಿ ರಚಿಸ್ತಾರೆ. ಮಹಾಯಾನರು ಸಂಸ್ಕೃತದಲ್ಲಿ ರಚಿಸ್ತಾರೆ, ಹೀನಾಯನರು ಪಾಳಿ ಭಾಷೆಯಲ್ಲಿ ರಚನೆಯನ್ನು ಮಾಡ್ತಾರೆ. ಸೊ ಇವರು ಬುದ್ಧನನ್ನು ವಿಗ್ರಹ ರೂಪದಲ್ಲಿ ರಚನೆ ಮಾಡ್ತಾರೆ. ಇವರು ಕಮಲ ಮತ್ತು ಆನೆಗಳ ಒಂದು ಲಾಂಛನಗಳಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಇಷ್ಟು ಬೌದ್ಧ ಧರ್ಮದ ಒಂದು ವಿಷಯ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ವಿಷಯ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you for watching friends.